ಇವನು ನಮ್ಮ ಮನೆಯವ್ರಿಗೆ ಬೆಸ್ಟ್ ಫ್ರೆಂಡ್ ಇದ್ದಂಗೆ. ನಮ್ಮ ಗಾಡಿ ಸದ್ದಾಗಿದ ತಕ್ಷಣನೇ ಸಾಕು ಓಡ್ ಬಂದ್ಬಿಡ್ತಾನೆ. ನಾವೆಷ್ಟು ಬೇಡ ವಾಪಸ್ ಹೋಗು ಅಂತ ಅಂದ್ರೂ ಬಿಡೋದಿಲ್ಲ. ಗೇಟ್ ತೆಕ್ಕೊಂಡು ಒಳಗಡೆ ಬಂದು ನಮ್ದು ಸೆಕೆಂಡ್ ಫ್ಲೋರಲ್ಲಿರೋದು ಮನೆ, ಅಲ್ಲಿ ತನಕ ನಮ್ಮ ಜೊತೆನೆ ಬರ್ತಾನೆ ನೋಡಿ. ಇವಾಗ ಈ ಎರಡು ನಾಯಿ ಮರಿಗಳು ನಮ್ಮನೆ ಬೀದಿನಲ್ಲೇ ಹುಟ್ಟಿ ಬೆಳೆದಿರೋಂಥ ಮರಿಗಳು.
ನಾನೇನು ಇದನ್ನು ಹಚ್ಕೊಂಡಿಲ್ಲ. ಪ್ರತಿದಿನ ನಾನೊಂದು ಸ್ವಲ್ಪ ಅವ್ರಿಗೆ ಊಟನೋ ಇಲ್ಲ ಬಿಸ್ಕೆಟೋ ಏನಾದರೂ ಹಾಕ್ತಾ ಇದ್ದೆ. ಅದೇ ರೂಢಿ ಆಗ್ಬಿಟ್ಟು ಇವಾಗ ನಮ್ಮ ಗಾಡಿ ಸದ್ದಾದರೆ ಸಾಕು, ಮನೆ ಬಾಗ್ಲ ತನಕನೂ ಬಂದ್ಬಿಡ್ತವೆ.
ಎರಡು ಬಂದು ನಮ್ಮನೆ ಬಾಗ್ಲಲ್ಲೇ ಕುತ್ಕೋತಾರೆ. ಅದ್ರಲ್ಲೂ ಆ ವೈಟ್ ಇನ್ನೊಂದ್ ನಾಯಿ ತೋರ್ಸಿದ್ನಲ್ಲ, ಅವ್ನ್ ಹೆಂಗೋ ಅಟ್ಲೀಸ್ಟ್ ಕೆಳಗಡೆ ಇರ್ತಾನೆ. ಬಟ್ ಇವನಿದಾನಲ್ಲ, ನನ್ ಮಗಳು ಇದಕ್ಕೆ ಮಿಕ್ಸಿ ಅಂತಾನೆ ಹೆಸರಿಟ್ಟಿರೋದು. ಈ ಕಪ್ಪು ಬಿಳಿ ಎರಡ್ ತರ ಇದೆಯಲ್ಲ, ಅದಕ್ಕೆ ಅದನ್ನ ಮಿಕ್ಸಿ ಅಂತ ಕರೀತಾಳೆ. ಸೊ ಇವನಂತೂ ಬಿಡೋದೇ ಇಲ್ಲ, ಕ್ಲೀನಾಗಿ ಮನೆ ಬಾಗ್ಲ ತನಕನೂ ಬರ್ತಾನೆ. ಬಟ್ ಯಾವತ್ತು ನಮ್ಮ ಮನೆ ಒಳಗ್ ಬರಲ್ಲ ಅವನು, ಬಾಗ್ಲಲ್ಲೇ ಬಂದು ಕಾಯ್ತಾ ಕೂತಿರ್ತಾನೆ. ಒಂದ್ ಲೆಕ್ಕಾಚಾರದಲ್ಲಿ ಪ್ರಾಣಿಗಳು ತೋರಿಸೋ ಪ್ರೀತಿಗೆ ನಾವು ಬೆಲೆನೇ ಕಟ್ಟಕ್ಕಾಗಲ್ಲ ಅಂತ ಅನ್ಸುತ್ತೆ.
ದಾರಿ ಬಿಡು, ದಾರಿ ಬಿಡು ಮಿಕ್ಸಿ, ಬಿಡಲ್ಲ ಜಾಗ.
ಈಗ ಏನಾದರೂ ತಿನ್ನಕ್ಕೆ ಹಾಕ್ಬೇಕು ಅವನಿಗೆ, ಬ್ರೆಡ್ಡೋ ಬಿಸ್ಕೆಟೋ ಕೇಕೋ ಇಲ್ಲ ಚಪಾತಿ ಏನಾದರೂ ಹಾಕಿದ್ರೆ ಜಾಗ ಬಿಡ್ತಾನೆ. ಇಲ್ಲ ರಾತ್ರಿ ಊಟ ಹಾಕೋ ತನಕ ಇಲ್ಲೇ ಕೂತಿರ್ತಾನೆ. ನಮ್ಮನೆಯಲ್ಲೂ ನಾವು ಒಂದು ನಾಯಿ ಮರಿ ಸಾಕಿದ್ವಿ, ಸಮೃದ್ಧಿಗೆ ಆಸೆ ಅಂತ ಅಂದ್ಬಿಟ್ಟು. ಅವನು ನಮ್ಮ ಜೊತೆ ಒಂದು ಎಂಟು ತಿಂಗಳಿದ್ದ ಅಂತ ಅನ್ಸುತ್ತೆ. ಆಮೇಲೆ ನಮ್ಮ ಓನರ್ ಸ್ವಲ್ಪ ಕಿರಿಕಿರಿ ಮಾಡಿದ್ರು, ಹಾಗಾಗಿ ಅವನ್ನ ನನ್ನ ಫ್ರೆಂಡ್ ಮನೆ ಹತ್ರ ಒಂದು ಹಳ್ಳಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ಅವನು ಹೋಗಾದಾಗಿಂದ ನಿಜ ಅವನ ಜಾಗನ ತುಂಬಿರೋದು ಇವನೇನೆ. ಇದು ಬೀದಿ ನಾಯಿ ಆಗಿದ್ರು ನಮ್ಮ ಮನೆಗಿಂತ ಹೆಚ್ಚಾಗಿ ಸಾಕಿರೋ ನಾಯಿ ಥರ ನಮ್ಮ ಜೊತೆ ಹೊಂದ್ಕೊಂಡಿದ್ದಾನೆ. ಇಲ್ಲಿ ನೋಡಿ, ಇವನೇ ನಾನು ಹೇಳಿದ್ನಲ್ಲ ನಾವು ಸಾಕಿದ್ದಿದ್ ನಾಯಿ, ಇವನ ಹೆಸರು ರಾಕಿ ಅಂತ. ಇವನು ಬೀದಿ ನಾಯಿನೇ. ನಾನು ಯಾವುದು ಜಾತಿ ನಾಯಿ ಸಾಕಿಲ್ಲ. ನನಗೇನು ಗೊತ್ತಾ, ಒಂದು ಸ್ಟ್ರೀಟ್ ಡಾಗ್ಗೆ ಮನೇಲಿ ಕರ್ಕೊಂಬಂದು ಇಟ್ಕೊಂಡು ಆರೈಕೆ ಮಾಡಿ ಲೈಫ್ ಕೊಟ್ಟಂಗಾಗುತ್ತೆ ಅನ್ನೋ ಒಂದು ಫೀಲಿಂಗ್ಸ್ ಜಾಸ್ತಿ. ಸೊ ಬೀದಿ ನಾಯಿ ಮರಿನೇ ಸಮೃದ್ಧಿ ಆಸೆ ಪಟ್ಲು ಅಂತ ಹೇಳಿ ಮನೆ ಕರ್ಕೊಂಬಂದು ಇಟ್ಕೊಂಡು ಒಂದು ಎಂಟು ತಿಂಗಳು ಸಾಕಿದ್ದೆ. ನಮ್ಮ ಫ್ಯಾಮಿಲಿ ಮೆಂಬರ್ ಥರನೇ ಇದ್ದ ಇವನು. ಸಖತ್ತು ಮುದ್ದು ಮಾಡ್ತಾ ಇದ್ದ. ನಮ್ಮ ರಾಕಿ ಅಂತ ಅಂದ್ಬಿಟ್ರೆ ನಮ್ಗೆಲ್ಲರಿಗೂ ಜೀವ ಇದ್ದಂಗೆ. ಅದರಲ್ಲೂ ಸಮೃದ್ಧಿಗಂತೂ ಸಖತ್ ಅಟ್ಯಾಚ್ಮೆಂಟ್ ಇತ್ತು.
ಬಟ್ ನಾನು ಏನು ಮಾಡಲಿ, ನಾವಿರೋದು ಬಾಡಿಗೆ ಮನೆ. ನಾವಿಬ್ಬರು ಆಫೀಸ್ಗೆ ಹೋದಾಗ ಅವನ್ನ ಮನೆ ಒಳಗೆ ಕಟ್ಟಾಕಿ ಹೋಗಿರ್ತಿದ್ವಿ. ಇಲ್ಲ ಅಂತ ಅಂದರೆ ನಮ್ಮ ಮನೆ ಮುಂದೆ ಜಾಗದಲ್ಲಿ ಕಟ್ಟಾಕಿರ್ತಿದ್ವಿ. ಬಟ್ ನಾವು ಯಾರೂ ಇಲ್ಲದೆ ಇದ್ದಾಗ ಅವ್ನು ತುಂಬ ಗಲಾಟೆ ಮಾಡ್ತಿದ್ನಂತೆ, ಆಮೇಲೆ ಓ ಅಂತ ಅಳ್ತಾ ಇದ್ನಂತೆ. ಸೊ ನಮ್ಮ ಓನರ್ಗೆ ಅವೆಲ್ಲ ಕಿರಿಕಿರಿ ಇಷ್ಟ ಆಗಲ್ಲ, ನಮಗೆ ನಾಯಿ ಸಾಕಂಗಿಲ್ಲ ಅಂತೆಲ್ಲ ಗಲಾಟೆ ಮಾಡಿಬಿಟ್ರು. ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡ್ ಮನೇಲಿ ಕರ್ಕೊಂಡೋಗಿ ಅವನ್ನ ಬಿಟ್ಟು ಬಂದೆ. ಬಟ್ ಡೆಫಿನೆಟ್ಲಿ ಅವನು ನನ್ನ ಲೈಫಿಂದ ಯಾವತ್ತೂ ಹೋಗಲ್ಲ, ಅವನ್ನ ಅಷ್ಟು ಮಿಸ್ ಮಾಡ್ಕೋತೀನಿ. ಅವನ್ನ ಕಟ್ಟಬೇಕಾದ್ರೂ ಅಷ್ಟೇ ನೈಟ್ ಟೈಮು ನಾವು ಹೊರ್ಗಡೆ ಕಟ್ತಾನೆ ಇರಲಿಲ್ಲ, ಅವನಿಗೆಲ್ಲಿ ಚಳಿ ಆಗ್ಬಿಡುತ್ತೋ ಅಂತ ಮನೆ ಒಳಗಡೆನೇ ಕಟ್ಕೋತಾ ಇದ್ದಿದ್ದು. ನಮ್ಮ ಬೆಡ್ ಏನಿದೆ ಅದ್ರ ಪಕ್ಕದಲ್ಲೇ ಮಲ್ಗೋನವನುವೆ. ಅವನ್ನ ಕಳ್ಕೊಂಡಿದ್ದ ನೋವು ಹೋಗಬೇಕು ಅಂತಾನೆ ದೇವರು ನಮಗೆ ಈಗ ಈ ಮಿಕ್ಸಿನ ಕೊಟ್ಟಿದ್ದಾನೆ ಅನಿಸುತ್ತೆ. ಇವನು ಯಾವಾಗಲೂ ನಮ್ಮ ಮನೆ ಹತ್ರನೇ ಇರ್ತಾನೆ. ಇವತ್ತು ಡ್ಯೂಟಿ ಮುಗಿಸ್ಕೊಂಡು ಬಂದ ತಕ್ಷಣವೇ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಸ್ ಯೂಶುವಲ್ ಹೇಳಿದ್ದೀನಲ್ಲ, ಈ ವಾರ ಫುಲ್ಲು ಪ್ರಕಾಶ್ಗೆ ನೈಟ್ ಡ್ಯೂಟಿನೇ ಇರುತ್ತೆ. ಅವ್ರು ಏಳುವರೆಗೆ ಹೊರಡಬೇಕು, ನಾ ಬರೋದು ಸಿಕ್ಸ್ ಫಾರ್ಟಿ ಫೈವ್ ಆಗಿರುತ್ತೆ. ಸೊ ಬಂದ ತಕ್ಷಣ ನನಗೆ ಅಡುಗೆ ಮನೆ ಯುದ್ಧ ಶುರು ಆಗಿಬಿಡುತ್ತೆ. ಇವತ್ತು ಗೋಧಿ ಹಿಟ್ಟಲ್ಲಿ ಚಪಾತಿ ಮಾಡಿಕೊಡು ಅಂತ ಕೇಳಿದ್ರು ಪ್ರಕಾಶು. ಬಟ್ ಚಪಾತಿ ಮಾಡೋದಕ್ಕೆ ಗೋಧಿ ಹಿಟ್ಟು ಖಾಲಿಯಾಗಿತ್ತು. ಸೊ ಅದಕ್ಕೆ ಅಕ್ಕಿ ಹಿಟ್ಟಲ್ಲಿ ಚಪಾತಿ ಮಾಡ್ಕೊಡ್ತೀನಿ ಅಂತ ಹೇಳಿ ನೋಡಿ ಇಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಮೂರು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಮೂರು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ ರುಚಿಗೆ ಬೇಕಾಗಿರೋ ಅಷ್ಟು. ಸೊ ಅದಕ್ಕೆ ಎರಡು ಗ್ಲಾಸ್ ಅಕ್ಕಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಈ ಒಂದು ಕ್ವಾಂಟಿಟಿ ಏನಿದೆ ಹೇಳಿದೆ ನಾನು, ಅದೇ ಥರ ನೀವು ತೊಗೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಇದು ಅಕ್ಕಿ ರೊಟ್ಟಿ, ಬಟ್ ನಾನು ಪ್ರಕಾಶ್ಗೆ ಅಕ್ಕಿ ಚಪಾತಿ ಮಾಡ್ತಾ ಇದ್ದೀನಿ ಅಕ್ಕಿ ಹಿಟ್ಟಲ್ಲಿ ಅಂತ ಹೇಳಿದೆ. ಅವರು ಸರ್ಪ್ರೈಸ್ ಆಗಿಬಿಟ್ರು, ನೀನು ಏನೇನೋ ಮಾಡ್ಕೊಂಡು ಕೂತ್ಕೋತಿದ್ಯಾ, ಹೆಂಗಮ್ಮ ನನಗೆ ಟೈಮ್ ಆಗಿದೆ ಅಂತೆಲ್ಲ ಅಂತ ಇದ್ರು. It's okay fine, ನಾನು ಮಾಡ್ಕೊಡ್ತೀನಿ, ತಿನ್ನೋಡ್ಬಿಟ್ಟು ಹೇಳಿ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ನೋಡಿ, ಅಕ್ ಅಕ್ಕಿ ಹಿಟ್ಟನ್ನು ಜಸ್ಟ್ ನೀರಿನಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಇದನ್ನು ಬೇಯಿಸೋ ಅಗತ್ಯ ಇಲ್ಲ. ಕುದಿಯೋ ಅಂಥ ನೀರಿಗೆ ಅಂದರೆ ಮೂರು ಗ್ಲಾಸ್ ನೀರಿಗೆ ಎರಡು ಗ್ಲಾಸ್ ಅಕ್ಕಿ ಹಿಟ್ಟು, ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಇಷ್ಟನ್ನು ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ನೀಟಾಗಿ ಆಗುತ್ತೆ ಇದು. ಸೊ ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಒಂದು ಎರಡು ನಿಮಿಷ ನಾನು ಮಿಕ್ ಬೇಯಿಸ್ಕೊತಾ ಇದ್ದೀನಿ ಸಣ್ಣೂರಿನಲ್ಲೇ ಇಟ್ಬಿಟ್ಟು. ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ಇದೇ ಒಂದು ಮೆಥಡಲ್ಲಿ ನೀವು ಫಾಲೋ ಮಾಡಿ, ನಿಜ ಸೂಪರಾಗಿ ಬರುತ್ತೆ ಇದು ಅಕ್ಕಿ ರೊಟ್ಟಿ ಅಥವಾ ಅಕ್ಕಿ ಚಪಾತಿ ಅಂತಲೇ ಹೇಳಿ ಮನೆಯವರೆಲ್ಲ ಸರ್ಪ್ರೈಸ್ ಆಗಿಬಿಡ್ತಾರೆ. ಎಷ್ಟು ಸ್ಮೂತಾಗಿ ಬರುತ್ತೆ ಅಂತ ಅಂದರೆ ಜಸ್ಟ್ ನೀವು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಅದೇನು ಪೂರ್ತಿ ನಿಮಗೆ ರಾಗಿ ಮುದ್ದೆ ಥರ ಎಲ್ಲ ನೀವು ಅದನ್ನು ತೊಳಸ್ಬೇಕಾಗಿಲ್ಲ, ಅದನ್ನು ಗಂಟೆಗಟ್ಟಲೆ ಬೇಯಿಸ್ಬೇಕಾಗೂ ಇಲ್ಲ. ಜಸ್ಟ್ ಒಂದು ಬಿಸಿ ನೀರಲ್ಲಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಅದನ್ನು ನಾನು ಒಂದು ದೊಡ್ಡ ಪರಾತದಲ್ಲಿ ತೆಕ್ಕೋತಾ ಇದ್ದೀನಿ. ತೆಕ್ಕೊಂಡ್ಮೇಲೆ ನೋಡಿ ಇಲ್ಲಿ ಕೈಯಲ್ಲೇ ಚೆನ್ನಾಗಿ ಅದನ್ನು, ಅಂದರೆ ತುಂಬ ಬಿಸಿ ಇದೆಯಲ್ಲ, ಸೊ ಅದಕ್ಕೋಸ್ಕರ ಅನ್ನದ ಕೈಯಲ್ಲೇ ನಾನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲೂ ಗಂಟಿರಬಾರ್ದು, ಗಂಟು ಆಗೋದಿಲ್ಲ ಇದು, ಬಿಸಿ ಬಿಸಿನಲ್ಲೇ ಹೀಗೆ ನಾದ್ಕೊಂಬಿಟ್ರೆ ಸಾಕು, ನೀಟಾಗಿ ಮಿಕ್ಸ್ ಆಗುತ್ತೆ.
ಆಮೇಲೆ ಏನು ಮಾಡ್ತಾ ಇದ್ದೀನಿ ಅಂತ ಅಂದರೆ ಸ್ವಲ್ಪ ಎರಡೂ ಕೈಗಳಿಗೂ ಎಣ್ಣೆ ಹಚ್ಕೋತಾ ಇದ್ದೀನಿ. ನೀಟಾಗಿ ಈ ಥರ ಕೈಗಳಿಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾವು ಬಿಸಿ ಇದ್ದಂಗೆನೇ ಈ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಈ ಜೋಳದ ರೊಟ್ಟಿಗಾಗಲಿ ಈ ಅಕ್ಕಿ ರೊಟ್ಟಿಗಾಗಲಿ ಚೆನ್ನಾಗಿ ನಾವು ಹಿಟ್ಟನ್ನು ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ, ಸಾಫ್ಟಾಗಿ ಬರುತ್ತೆ. ಮೇನ್ ಏನು ಗೊತ್ತಾ ಈ ನಾದ್ಕೊಳ್ಳೋದು. ಆಮೇಲೆ ಹಿಟ್ಟನ್ನ ತುಂಬ ಆರಕ್ಕೂ ಬಿಡಬಾರ್ದು. ಸ್ವಲ್ಪ ಬಿಸಿ ಇದ್ದಂಗೆನೇ ಅನ್ನದ ಕೈಯಲ್ಲಿ ಅನ್ನದ ಚಮಚದಲ್ಲಿ ನಾದ್ಕೊಂಡಿದ್ನಲ್ಲ, ಸೊ ಅದಾಗಿದ ತಕ್ಷಣವೇ ನಾನು ಕೈಗೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನೀಟಾಗಿ ಇದನ್ನು ನಾದ್ಕೋತಾ ಇದ್ದೀನಿ. ನಾವೆಷ್ಟು ನೀಟಾಗಿ ನಾದ್ತೀವೋ ಅಷ್ಟು ಸಾಫ್ಟ್ ಸಾಫ್ಟಾಗಿ ಆಗತ್ತೆ ರೊಟ್ಟಿ. ಆ್ಯಕ್ಚುಲಿ ನಾನು ಈ ಥರ ರೊಟ್ಟಿ ಮಾಡಿದಾಗೆಲ್ಲ ನಂಗೆ ತುಂಬ ಸಲ ಪ್ರಾಬ್ಲಮ್ ಆಗಿದೆ. ಬಟ್ ಈ ಸಲ ನಾನು ಕರೆಕ್ಟಾಗಿ ಮಾಡಬೇಕು ಅಂತ ಅಂದ್ಕೊಂಡೇ ಮಾಡ್ತಾ ಇದ್ದೀನಿ. ನಾನು ಈ ರೆಸಿಪಿನ ಕಲ್ತ್ಕೊಂಡಿದ್ದು ಯೂಟ್ಯೂಬಿಂದಾನೇ. ಮಹಾರಾಷ್ಟ್ರ ಈಸಿ ರೆಸಿಪೀಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅವ್ರದ್ದು ವಿಡಿಯೋನ ನೋಡಿದ್ದೆ. ಸೊ ಅವರು ಇದೇ ಥರ ಮೆಥಡ್ನ ಹೇಳಿದರು. ಯಾಕೆ ಈ ಥರ ಫಾಲೋ ಮಾಡಬಾರ್ದು ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ನಾನೇನು ನಾನು ಓನ್ ಕ್ರಿಯೇಷನ್ನು ಇದೆಲ್ಲ ನಾನೇ ಮಾಡ್ತಾ ಇರೋದು ಅಂತ ಹೇಳ್ಕೊಳ್ಳಲ್ಲ. ಯೂಟ್ಯೂಬ್ನ ನೋಡಿ ನಾವು ಇತ್ತೀಚೆಗೆ ಕಲಿಯುವಂಥದ್ದು ತುಂಬ ಇದೆ. ಸೊ ನಾನು ಒಂದು ಯೂಟ್ಯೂಬಲ್ಲೇ ನೋಡಿ ಕಲ್ತಿದ್ದನ್ನು ಇವತ್ತು ನಾನು ಕುಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ಸ್ವಲ್ಪ ಹಿಟ್ಟಿದೆ ನೋಡಿ, ಅದೊಂದು ಸ್ವಲ್ಪ ಬಿಸಿನೇ ಇರಲಿ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ. ಈಗ ಪ್ರಕಾಶ್ಗೆ ಆಗೋಷ್ಟು ರೊಟ್ಟಿನ ಮಾಡಿಬಿಟ್ಟು ಅವ್ರನ್ನ ಕಳಿಸ್ಕೊಟ್ಬಿಡೋಣ ಅಂತ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡಿಕೊಂಡೆ. ಲಟ್ಟಿಸ್ಕೊಳ್ಳೋಕೆ ಮುಂಚೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಸೊ ಅಕ್ಕಿ ಹಿಟ್ಟಲ್ಲೇನೆ ನಾನು ಈ ಹಿಟ್ಟುಗಳನ್ನ ಅದ್ಕೊಂಡು ಆ್ಯಸ್ ಯೂಶುವಲ್ ಚಪಾತಿ ಮಾಡ್ತೀವಲ್ಲ ಅದೇ ಥರನೇ ಲಟ್ಟಿಸ್ಕೊತಾ ಇದ್ದೀನಿ. ತುಂಬ ಸ್ಮೂತಾಗಿರುತ್ತೆ ಇದು ಹಿಟ್ಟು. ಜಾಸ್ತಿ ಪ್ರೆಷರ್ ಕೊಟ್ಟು ನಾವು ಲಟ್ಸೋದೆಲ್ಲ ಬೇಕಾಗೇ ಇಲ್ಲ. ಲೈಟಾಗಿ ಪ್ರೆಷರ್ ಕೊಟ್ಟರೆ ಸಾಕು, ಚೆನ್ನಾಗಿ ಆಗ್ತಾ ಇರುತ್ತೆ ಇದು. ಆಮೇಲೆ ನಿಮಗೆ ನೀಟಾಗಿ ಏನಾದರೂ ಬರಲಿಲ್ಲ, ಒಂದು ಸ್ವಲ್ಪ ಅಂಚೆಲ್ಲ ಸೀಳ್ಕೊತಾ ಇದೆ ಅಂತ ಅನಿಸಿದ್ರೆ ನೋಡಿ ಇಲ್ಲಿ ನಾನಿಲ್ಲಿ ಒಂದು ದೊಡ್ಡ ಸೈಜ್ದು ಒಂದು ಲಂಚ್ ಬಾಕ್ಸ್ ತೊಗೊಂಡಿದ್ದೀನಿ, ಅಥವಾ ಡಬ್ಬಿ ಮುಚ್ಚಳ ಇದ್ರೂ ಆಗುತ್ತೆ. ಸೊ ಅದನ್ನು ತಗೊಂಡು ನೀಟಾಗಿ ಕಟ್ ಮಾಡ್ಕೊಂಬಿಟ್ರೆ ಒಳ್ಳೆ ಶೇಪ್ಫುಲ್ಲಾಗಿ ಇರುತ್ತೆ ರೊಟ್ಟಿ, ರೌಂಡಿಗಿರುತ್ತೆ ಪರ್ಫೆಕ್ಟಾಗಿ, ಕೊಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಸರ್ವ್ ಮಾಡೋದಕ್ಕೆ. ಬಟ್ ನೆಕ್ಸ್ಟ್ ಮಾಡಿದ್ದೆಲ್ಲನೂ ನಾನು ತುಂಬ ಚೆನ್ನಾಗೇ ಬಂತು. ಫಸ್ಟ್ ಟೈಮ್ ಟ್ರಯಲ್ ಮಾಡಿದಾಗ ಸ್ವಲ್ಪ ಅಂಚು ಸೀಳ್ಕೊತು, ಬಟ್ ಬರ್ತಾ ಬರ್ತಾ ಆಲ್ಮೋಸ್ಟು ತುಂಬ ರೌಂಡ್ ಶೇಪಲ್ಲೇ ಬಂತು, ತುಂಬ ನೀಟಾಗಿ ಬಂತು. ಅದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡದಾಗೆ ರೊಟ್ಟಿಗಳನ್ನ ಮಾಡಿಕೊಂಡೆ. ಕೆಲವೊಂದನ್ನು ಅದೇ ಥರನೇ ನಾನು ಬಾಕ್ಸ್ ಇಟ್ಕೊಂಡು ಕಟ್ ಮಾಡಿಕೊಂಡೆ, ಇನ್ನು ಕೆಲವೊಂದನ್ನು ಇದೇ ಥರನೇ ದೊಡ್ಡ ದೊಡ್ಡದಾಗೆ ಇರಲಿ ಅಂತ ಹೀಗೆ ಮಾಡಿದೆ. ಅಕ್ಕಿ ರೊಟ್ಟಿ ಕಾಂಬಿನೇಷನ್ಗೆ ಟೊಮೆಟೊ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡೆ ಇವತ್ತು. ಇದು ಫ್ರೈಡೇ ವ್ಲಾಗು, ಅಂದರೆ ನಿನ್ನೆ ವ್ಲಾಗ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಏನು ಮಾಡಲಿ, ನನಗೆ ಬೆಳಗ್ಗೆ ಹೊತ್ತಂತೂ ವೀಡಿಯೋ ಮಾಡೋದಕ್ಕೆ ಆಗೋದೇ ಇಲ್ಲ. ಏಯ್ಟ್ ಓ ಕ್ಲಾಕ್ ಅಷ್ಟೊತ್ತಿಗೆ ತಿಂಡಿ ಅಡುಗೆ ಎಲ್ಲ ಮಾಡ್ಕೊಂಡು ಹೊರಡಬೇಕಲ್ಲ. ಸೊ ಮಾರ್ನಿಂಗ್ ಏನು ವ್ಲಾಗ್ ಮಾಡಿರಲಿಲ್ಲ. ಆಫೀಸ್ ಮುಗಿಸ್ಕೊಂಡು ಬಂದಮೇಲೆ ವ್ಲಾಗ್ ಮಾಡೋಣ ಅಂತ ಹೇಳಿ
ವ್ಲಾಗ್ನ ಮಾಡ್ತಾ ಇದ್ದೀನಿ. ಬಟ್ ಇವತ್ತು ಬೆಳಗ್ಗೆ ಪ್ರಕಾಶ್ಗೆ ಸ್ವಲ್ಪ ಹುಷಾರಿರಲಿಲ್ಲ. ಬರ್ತಿದ್ದಂಗೆನೇ ಅವ್ರಿಗೆ ಡ್ಯೂಟಿ ಮುಗಿಸ್ಕೊಂಡು ಬಂದಾಗ ಎಂಟು ಗಂಟೆ ಆಗಿತ್ತು, ಫೀವರ್ ಬಂದ್ಬಿಟ್ಟಿತ್ತು. ಅದಕ್ಕೆ ಪ್ರಕಾಶ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಅಲ್ಲೆಲ್ಲ ತೋರಿಸ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೂ ಇವತ್ತು ಲೇಟ್ ಆಗಿತ್ತು. ಅಕ್ಕಿ ರೊಟ್ಟಿಗೆ ಕಾಂಬಿನೇಷನ್ ಆಗಿ ಟೊಮೆಟೊ ಚಟ್ನಿ ಮಾಡ್ತಾ ಇದ್ದೀನಿ. ಟೊಮೆಟೊ ಚಟ್ನಿ ಮಾಡೋದಕ್ಕೆ ನೋಡಿ ಇಲ್ಲಿ ಒಂದು ಮೂರು ಟೊಮೆಟೊನ ಸಣ್ಣದಾಗಿ ಹೆಚ್ಚಿ ತಗೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗತ್ತೆ, ತುಂಬ ಈಸಿಯಾಗತ್ತೆ. ಆಮೇಲೆ ತೆಂಗಿನಕಾಯಿ ಇಲ್ಲದೆ ಮಾಡೋ ಅಂಥ ಚಟ್ನಿಯಲ್ಲಿ ಟೊಮೆಟೊ ಚಟ್ನಿ ಕೂಡ ಒಂದು. ಸೊ ಇದಕ್ಕೆ ಒಂದು ಆರರಿಂದ ಏಳು ಒಣಮೆಣ್ಸಿನ್ಕಾಯಿ, ಒಂದು ಹಿಡಿಯಷ್ಟು ಹುರ್ಗಡ್ಲೆ, ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡ್ಮೇಲೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಇವಾಗ ಇದನ್ನು ನೀಟಾಗಿ ರುಬ್ಕೊಂಡಿದ್ದೀನಿ ನೋಡಿ. ಈಗ ಒಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಅರಿಶಿನ ಮತ್ತು ಇಂಗು ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪಿದ್ರೂ ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಿನ್ನೆ ಈಗ ನಾನು ರುಬ್ಬಿರೋಂಥ ಟೊಮೆಟೊ ಚಟ್ನಿ ಏನಿದೆ ಅದನ್ನ ಹಾಕ್ಕೋತಾ ಇದ್ದೀನಿ. ನೀಟಾಗಿ ಎಲ್ಲನೂ ಹಾಕ್ಕೊಂಡ್ಮೇಲೆ ಒಂದು ಎರಡರಿಂದ ಮೂರು ನಿಮಿಷನಾದ್ರೂ ಚೆನ್ನಾಗಿ ಕೈ ಆಡಿಸ್ತಾ ನಾವು ಇದನ್ನು ಕುದಿಸ್ಕೋಬೇಕು. ಯಾಕಂದರೆ ಟೊಮೆಟೊ, ಈರುಳ್ಳಿ ಎಲ್ಲ ಹಸಿ ವಾಸನೆ ಇರುತ್ತೆ ಅಲ್ವಾ? ಸೊ ಕ್ಲೀನಾಗಿ ಹಸಿ ವಾಸನೆ ಹೋಗೋ ತನಕನೂ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ಟೊಮೆಟೊ ಚಟ್ನಿ ನಿಮಗೆ ತೆಂಗಿನಕಾಯಿ ಇಲ್ಲದೇ ಇದ್ದಾಗ ಮಾಡ್ಕೊಳ್ಳೋ ಅಂಥ ಒಂದು ರೆಸಿಪಿ. ನನ್ನ ಚಾನಲಲ್ಲಿ ಕುಕ್ಕಿಂಗ್ ಪ್ಲೇಲಿಸ್ಟಲ್ಲೇ ಇದನ್ನು ವಿಡಿಯೋ ಹಾಕಿದ್ದೀನಿ ನೋಡಿ. ವಿತೌಟ್ ಕೊಕೊನೆಟ್ಟು ಎರಡು ಥರ ಚಟ್ನಿ ಮಾಡ್ಬೋದು ಅಂತ. ಅದರಲ್ಲಿ ಟೊಮೆಟೊ ಚಟ್ನಿ ಕೂಡ ಇದೆ, ಮತ್ತು ಶೇಂಗಾ ಚಟ್ನಿ ಕೂಡ ಇದೆ. ತೆಂಗಿನಕಾಯಿ ಇಲ್ಲದೆ ಇದ್ರೂ ತುಂಬ ರುಚಿ ರುಚಿಯಾಗಿರೋವಂಥ ಚಟ್ನಿ ರೆಸಿಪಿನ ನಾವು ಮಾಡ್ಕೋಬಹುದು. ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ರೊಟ್ಟಿ ಅಂತೂ ಅಕ್ಕಿ ರೊಟ್ಟಿ ಟೊಮೆಟೊ ಚಟ್ನಿ ಕಾಂಬಿನೇಷನ್ನು ಬಾಯಲ್ಲಿ ನೀರು ಬರೋ ಥರ ಇತ್ತು. ನಿಜ ತುಂಬ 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 ಚೆನ್ನಾಗಾಗಿತ್ತು. Thanks to Maharashtra recipes. ತುಂಬ ಚೆನ್ನಾಗಿತ್ತು ಅವ್ರದ್ದು ಕುಕ್ಕಿಂಗ್ ವೀಡಿಯೋಸು. ಸೊ ನಾನು ನೋಡಿದೆ, ಟ್ರೈ ಮಾಡಿದೆ, ನನಗೆ ಹಂಡ್ರೆಡ್ ಪರ್ಸೆಂಟ್ ವರ್ತ್ ಇದೆ ಅಂತಲೇ ಅನ್ನಿಸ್ತು. ಸೊ ನನ್ನ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೂ ಕಮೆಂಟ್ ಹಾಕಿ. ನಿಜ ನಂಗೆ ಖುಷಿ ಆಗತ್ತೆ ನೀವು ಯಾರಾದರೂ ಕಮೆಂಟ್ ಮಾಡಿದ್ರೆ. ಸೊ ಅಡುಗೆ ಎಲ್ಲ ಆಯಿತು ಈಗ. ಸೊ ರೊಟ್ಟಿ ಮತ್ತು ಚಟ್ನಿನ ಪ್ರಕಾಶ್ಗೂ ಬಾಕ್ಸ್ ಕಟ್ಕೊಡ್ತಾ ಇದ್ದೀನಿ. ಸೊ ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಅವ್ರು ಹೋದರೆ ನೈಟ್ ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಅವರು ಡ್ಯೂಟಿಗೆ ಜಾಯ್ನ್ ಆಗ್ತಾರೆ. ಮುಗಿಸ್ಕೊಂಡು ಬೆಳಗ್ಗೆ ಎಂಟು ಗಂಟೆಗೆ ಮನೆಗೆ ಬರ್ತಾರೆ. ನಾನು ಎಂಟು ಹತ್ತಷ್ಟೊತ್ತಿಗೆ ಸ್ಕೂಲಿಗೆ ಹೋಗ್ತೀನಿ. ಸೊ ಈ ನೈಟ್ ಶಿಫ್ಟಲ್ಲಿ ಮಾತ್ರ ನಾವು ಒಬ್ರಿಗೊಬ್ರು ಸಿಗೋದೇ ಇಲ್ಲ. ಒನ್ ಅವರ್ ಸಿಗ್ತೀವಲ್ಲ ನೈಟ್ ಟೈಮು, ಅಷ್ಟೇನೆ ನಾವು ಮೀಟ್ ಆಗೋ ಅಂಥದ್ದು. ಏನು ಮಾಡೋಂಗಿಲ್ಲ ಅಲ್ವಾ, ಲೈಫು ಹೇಗಿರುತ್ತೆ ಹಾಗೆ ನಡ್ಕೊಂಡು ಹೋಗ್ತಾ ಇರಬೇಕು. ಈಗಿನ ಕಾಲದಲ್ಲಿ ಇಬ್ಬರು ದುಡಿದ್ರೇನೆ ಜೀವನ ನಡೆಯೋದು.
Covering up Mahakumbh's step-death. Rekha Gupta named Delhi's next Chief Minister. State News. Karnataka Lok Sabha says no proof against Siddaramaiah has his wife in Munda case.
MUDA case.
Muda case. Sports News. Chennai reinforces global sports hub status with W W T Star Container. Wind speed sixteen kilometers per hour.
ಏನು ಓದ್ತಿದ್ಯಾ?
ನಾಳೆ ನ್ಯೂಸ್.
ಏನಕ್ಕೆ ನಾಳೆ ನ್ಯೂಸ್ ನಿಂಗೆ?
ಅಸೆಂಬ್ಲಿಲಿ ಹೇಳಕ್ಕೆ ಹೇಳಿದ್ದಾರೆ.
ಓ, ನಾಳೆ ಅಸೆಂಬ್ಲಿ ಆ್ಯಕ್ಟಿವಿಟಿ ನಿಂದಾ?
ಹ್ಞೂ, ನ್ಯೂಸು.
ನ್ಯೂಸ್ ರೀಡ್ ಮಾಡಬೇಕಾ?
ಹ್ಞೂ.
ನಿಂಗೆ ಪ್ರಿಪ್ರೇಟ್ರಿ ಯಾವಾಗಿಂದ?
ಫಿಫ್ತಿಂದ, ಫಿಫ್ತ್ ಮಾರ್ಚ್.
ಚೆನ್ನಾಗಿ ಓದಿದ್ಯಾ?
ಹ್ಞೂ.
ಡೈಲಿ ಎಷ್ಟೋ ತನಕ ಓದ್ತೀಯಾ?
ಸುಮ್ಮನೆ ಅಮ್ಮ.
ಎಷ್ಟೋ ತನಕ ಓದ್ತೀಯಾ ಸಮೃದ್ಧಿ?
ಅಮ್ಮ ಸುಮ್ಮನೆ ಪ್ಲೀಸ್, ಅಮ್ಮ ಪ್ಲೀಸ್, ಅಮ್ಮ ಪ್ಲೀಸ್, ಸುಮ್ಮನೆ ಇರಿ.
ಓದೋವಾಗಲೂ ಅಮ್ಮ ಪ್ಲೀಸ್ ಅಂತೀಯಾ, ಕ್ವಶನ್ ಕೇಳಿದ್ರು ಅಮ್ಮ ಪ್ಲೀಸ್ ಅಂತೀಯಾ?
ಸುಮ್ಮನೆ ಇರ್ಬೇಕಪ್ಪ. ಆಮೇಲೆ ಸುಮ್ಮನೆ ಕಾಲು ಕಿತ್ಕೊಂಡು ಜಗಳಕ್ಕೆ ಬರ್ತಾರೆ ನಿಮ್ಮಂಥವ್ರು.
ಯಾರು? ಅಮ್ಮಂಗೆ ಹೀಗೆಲ್ಲ ಮಾತಾಡ್ತಾರ ಮಕ್ಕಳು?
ಮತ್ತೆ ಅಮ್ಮ ಆದವ್ರು ಹಿಂಗೆಲ್ಲ ಮಕ್ಳಿಗೆ ಮಾತಾಡ್ತಾರ ಮಾತಾಡ್ತಾರ ಮಾತಾಡ್ತಾರ? ಲಾ ಪ್ರಕಾರ ನೀವು ಜೈಲಿಗೆ ಹೋಗ್ಬೇಕಾಗಿತ್ತು. ನಾನೇನೋ ಹೋಗ್ಲಿ ಪಾಪ ಅಂತ ಬಿಟ್ಟಿದ್ದೀನಿ.
ಯಾವ ಲಾ ಪ್ರಕಾರ ನಾನು ಜೈಲ್ಗೆ ಹೋಗ್ಬೇಕೆ?
<laughs> ಲಾ
ಅಂಥದ್ದು ಏನು ಮಾಡಿದ್ದೀನಿ ನಾನು ನಿಂಗೆ? ಓದು ಅಂತ ಹೇಳಿದ್ದಕ್ಕೆ ಅಮ್ಮ ಜೈಲ್ಗೆ ಹೋಗ್ಬೇಕೇನೆ?
ಲಾ ಲಾ ಟೂ ಹಂಡ್ರೆಡ್ ಅಲ್ಲಿ, ಲಾ ಟೂ ಹಂಡ್ರೆಡ್ ಅದೇನೋ ಜೈಲ್ದು ಏನೋ ನಂಬರ್ ಬರುತ್ತೆ, ಫೋರ್ ಹಾಂ ಫೋರ್ ಹಂಡ್ರೆಡ್ ತ್ರೀ ಪ್ರಕಾರ ಮ್, ಅಮ್ಮಂದಿರು ಮಕ್ಳ ಮೇಲೆ ಕೈ ಮಾಡೋಂಗಿಲ್ಲ. ನೀನು ಕೈ ಮಾಡಿದ ಎಷ್ಟೊಂದು ಸತಿ ಕೈ ಮಾಡಿದ್ದಿ ಹುಟ್ಲಾಗಿಂದ. ಹಂಗಾದ್ರೆ ನಾನು ನಿನ್ನ ಇನ್ನು ಐವತ್ತು ವರ್ಷ ಜೈಲಲ್ಲೇ ಇರಿಸ್ಬೋದಾಗಿತ್ತು.
ಓ ಮೈ ಗಾಡ್, ಹೀಗೆಲ್ಲ ಲಾ ಇದೆ ಅಂತ ಯಾರು ಹೇಳ್ಕೊಟ್ರು ನಿಂಗೆ?
ಚಿಲ್ಡ್ರನ್ ಲಾ ಲಾ ನಮ್ದೆಲ್ಲ.
ಹ್ಞೂ ಸರಿ, ನೀನು ಲಾ ಲಾ ಆಗುತ್ತೆ. ಈಗ ಮಲ್ಕೋ, ಬುಕ್ ಮುಚ್ಚಿಟ್ಟು. ಹನ್ನೊಂದು ಗಂಟೆ ಆಗಿದೆ ಆಗಲೇ.
ಹ್ಞೂ.
Good night.
State news. Karnataka Lok Sabha says no proof against Siddaramaiah, his wife.
ಇವತ್ತು ಯಾಕೋ ಒಂಥರ ಮೂಡ್ ಆಫ್ ಡೇ ಅಂತಲೇ ಹೇಳಬೇಕು. ಬೆಳಗ್ಗೆ ಬೆಳಗ್ಗೆ ಪ್ರಕಾಶ್ ಹುಷಾರಿರಲಿಲ್ಲ, ಸೊ ಆಫೀಸ್ಗೆ ಹೋಗಿದ್ದು ಲೇಟ್ ಆಯಿತು. ವಾಪಸ್ ಸಂಜೆ ಬರೋಷ್ಟೊತ್ತಿಗೆ ನನಗೆ ಸ್ವಲ್ಪ ಸ್ಟೊಮಕ್ ಅಪ್ಸೆಟ್ ಆಗಿತ್ತು, ತುಂಬ ಸುಸ್ತಾಗ್ತಿತ್ತು. ಇವತ್ತು ಮೂರು ಸಲ ಬ್ಲಾಗ್ ಮಾಡೋಣ, ವೀಡಿಯೋ ಮಾಡೋಣ ಅಂತ ಫೋನ್ ತೊಗೊಂಡೋಳು, ನನಗೆ ಆಗಲೇ ಇಲ್ಲ. ಅಡುಗೆ ಮಾಡಿ ಬಂದು ತುಂಬ ಹೊತ್ತು ರೆಸ್ಟ್ ಮಾಡಿದೆ ನಾನು. ದೇವ್ರ ಪೂಜೆ ಮಾಡಿದ್ದು ಅಟ್ಲೀಸ್ಟ್ ಬ್ಲಾಗ್ ಹಾಕೋಣ ಅಂತ ಅಂದ್ಕೊಂಡೆ. ನಿಜವಾಗ್ಲೂ ನನಗೆ ಹೆಲ್ತ್ ಸಪೋರ್ಟ್ ಮಾಡಲಿಲ್ಲ. ಸೊ ಇವತ್ತೇನು ವೀಡಿಯೋ ಮಾಡಿಲ್ಲ ನಾನು. ಅದಕ್ಕೋಸ್ಕರನೇ ಇವತ್ತು ನನಗೆ ಅಟ್ಲೀಸ್ಟ್ ಮಲ್ಕೊಳ್ಳೋವಾಗ ಒಂದೇ ಒಂದು ಶಾರ್ಟ್ ಕ್ಲಿಪ್ಪಿಂಗ್ನ ತೊಗೊಳ್ಳೋಣ, ಅಟ್ಲೀಸ್ಟ್ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸಮೃದ್ಧಿಗೆ ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಓದ್ತಾ ಇದ್ದಾಳೆ ಅವಳು. ಬೆಳಗ್ಗೆ ಹೊತ್ತು ಹೇಳೋಕ್ಕಾಗಲ್ಲ ಅವಳಿಗೆ, ಅದಕ್ಕೆ ನೈಟ್ ಟೈಮ್ ಓದ್ಕೋತಾ ಇದ್ದಾಳೆ.
Hi.
And ಈಗಾಗಲೇ ಲೆವೆನ್ ಥರ್ಟಿ ಆಗ್ತಾ ಇದೆ, ಸೊ ಮಲ್ಕೋಬೇಕು. ಇನ್ನು ಬೆಳಗ್ಗೆ ಬೇಗ ಎದ್ದೇಳಬೇಕು, ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ಏಳಲೇಬೇಕಲ್ವ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ.
ನಾನು ನನ್ನ ವಿಡಿಯೋದಲ್ಲಿ ಮೊದಲೇ ಹೇಳಿದ್ನಲ್ಲ, ಓದೋ ಮಕ್ಳಿಗೆ ಎಲ್ಲರಿಗೂ ಡೈಲಿ ಒಂದೊಂದು ಸ್ಟಡಿ ಟಿಪ್ಸ್ ಕೊಡ್ತೀನಿ. ಸೊ ಅದನ್ನು ಖಂಡಿತ ಫಾಲೋ ಮಾಡಿ, ನಿಮಗೆ ಎಕ್ಸಾಮ್ ಪ್ರಿಪ್ರೇಷನ್ಗೆ ಈಸಿ ಆಗುತ್ತೆ ಅಂತ. ಸೊ ಇವತ್ತಿನ ಸ್ಟಡಿ ಟಿಪ್ಸ್ ಹೇಳೋಣ ಅಂತ ಅನ್ಕೋತಿದ್ದೀನಿ. ಫ್ರೆಂಡ್ಸ್, ನಿಮಗೆ ಯಾರಿಗಾದ್ರೂ ಮೆಮೊರಿ ಪ್ರಾಬ್ಲಮ್ ಇತ್ತು ಅಂತ ಅಂದರೆ, ನೆನಪಿನ ಶಕ್ತಿ ಹೆಚ್ಚಾಗಬೇಕು ಅಂತ ಅಂದರೆ ಈಸಿಯಾಗಿ ಇರೋವಂಥ ಒಂದು ಮೆಥಡ್ ಹೇಳ್ತೀನಿ ಇವತ್ತು. ಅದನ್ನು ಮಿಸ್ ಮಾಡದೆ ಫಾಲೋ ಮಾಡಿ, ನಿಜ ನಿಮಗೆ ಮೆಮೊರಿ ಪವರ್ ಇನ್ಕ್ರೀಸ್ ಆಗೇ ಆಗುತ್ತೆ. ಬಟ್ ನಾನು ಏನೇ ಹೇಳಿದ್ರು ಅದು ಒಂದು ದಿನಕ್ಕಾಗೋ ಮ್ಯಾಜಿಕ್ಕು ಮಿರಾಕಲ್ ಅಂತೂ ಅಲ್ವೇ ಅಲ್ಲ. ಸೊ ಪ್ರತಿದಿನ ನೀವು ಬೆಳಗ್ಗೆ ಎದ್ದ ತಕ್ಷಣನೇ ಒಂದು ಕಾಲು ಗಂಟೆ ಮೆಡಿಟೇಷನ್ ಮಾಡಬೇಕು. ಮೆಡಿಟೇಷನ್ ಅಂತ ಅಂದರೆ ಕುತ್ಕೊಂಡು ಕಣ್ಮುಚ್ಕೊಂಡು ಧ್ಯಾನ ಮಾಡೋದಲ್ಲ. ಯಾಕಂದರೆ ಅರ್ಲಿ ಮಾರ್ನಿಂಗ್ ಎಬ್ಸಿದ ತಕ್ಷಣ ನೀವು ಮೆಡಿಟೇಷನ್ ಮಾಡ್ತೀರಾ ಅಂತ ಅಂದರೆ ಆಲ್ಮೋಸ್ಟ್ ನಿದ್ದೆನೇ ಮಾಡಿರ್ತೀರ, ಯಾರೂ ಮೆಡಿಟೇಷನ್ ಮಾಡಿರಲ್ಲ. ಸೊ ಬೆಳಗ್ಗೆ ಎದ್ದು ಫಸ್ಟು ಫ್ರೆಶ್ ಅಪ್ ಆಗಿ, ಫ್ರೆಶ್ ಅಪ್ ಆದಮೇಲೆ ಒಂದು ಕಡೆ ಕೂತ್ಕೊಂಡು ನಿಮ್ಮ ಮೈಂಡಲ್ಲಿ one to fifty, one two three four ಈ ರೀತಿ ನೀವೇ ಕೌಂಟ್ ಮಾಡ್ಕೋಬೇಕು. ಅದಾದಮೇಲೆ ಬ್ಯಾಕ್ವರ್ಡ್ ಕೌಂಟಿಂಗ್ ಮಾಡಬೇಕು ನೀವು. Fifty, forty nine, forty eight, forty seven, forty six, forty five, forty four, forty three, forty two, forty one, forty ಈ ಥರ ಬ್ಯಾಕ್ವರ್ಡ್ ಕೌಂಟಿಂಗು. ಸೊ ಫಿಫ್ಟಿಯಿಂದ ಒನ್ ತನಕನೂ ಮಾಡಬೇಕು. ಈ ಥರ ನೀವು ಅಟ್ಲೀಸ್ಟ್ ಒನ್ ವೀಕ್ ಮಾಡಿ, ಅದಾದಮೇಲೆ ಡೈಲಿ ನೀವು ಓದೋಕ್ಕೆ ಸ್ಟಾರ್ಟ್ ಮಾಡಿ. ಅಂದರೆ ನಿಮಗೆ ಮೆಮೊರಿ ಪವರ್ ಇದರಿಂದ ಖಂಡಿತ ಇನ್ಕ್ರೀಸ್ ಆಗುತ್ತೆ. ಸೊ ಇದರ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಥವಾ ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದನ್ನು ನಾನು ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ನಿಮ್ಗೆ ಯಾರಿಗಾದ್ರೂ ಮೆಮೊರಿ ಇನ್ಕ್ರೀಸ್ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲಲ್ಲೇನೆ ಒಂದು ವಿಡಿಯೋ ಇದೆ, ಬೇಕಾದರೆ ಅದರ ಲಿಂಕ್ನ ಕೂಡ ಇದೇ ವ್ಲಾಗಲ್ಲಿ ನಾನು ಅಟ್ಯಾಚ್ ಮಾಡ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡ್ದೇನೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, good night, sweet dreams.